ಎಲ್ಲನೂ ಪುಕಟ ಕೊಟ್ರೆ ಅಥವಾ ಉಚಿತವಾಗಿ ಕೊಟ್ರೆ ಯಾರು ಕೆಲಸ ಮಾಡ್ತಾರೆ ರೀ? ದೇಶ ಹಾಳಾಗೋದಿಲ್ಲೇನು ರೀ? ಖಜಾನೆ ಹಾಳಾಗೋದಿಲ್ಲೇನು ರೀ ಅನ್ನೋಂಗೆ ಮಾತಾಡಿದವ್ರು ಯಾರೂ ಅಲ್ಲ, ನಮ್ಮ ಪ್ರಧಾನಿಯವರು. ಅದು ಎಲ್ಲಪ್ಪ ದಾವಣಗೆರೆಯಲ್ಲಿ ಚುನಾವಣಾ ಈ ಸಂದರ್ಭದಲ್ಲಿ ಜೋರ್ದಾರಾಗಿ ಮಾತನಾಡಿದಂಥ ಮೋದಿಯವರು ಜನರಲ್ಲಿ ಕೇಳಿಕೊಂಡ್ರು, ಏನಪ್ಪ ಅಂತಂದರೆ ಇದು ಭ್ರಷ್ಟ ಸರ್ಕಾರ, ದಿವಾಳಿ ಎದ್ದಿರುವಂಥ ಸರ್ಕಾರ, ಎಲ್ಲವನ್ನೂ ಉಚಿತವಾಗಿ ನೀಡಿದರೆ ಇಲ್ಲಿ ಏನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಅದ, ಏನು ಉಳಿಲಿಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆಯನ್ನು ಜನರೊಂದಿಗೆ ಮಾತಾಡ್ತಾ ಹೇಳ್ತಾ, ಜೊತೆಗೆ ಏನು ಮಾಡಿದ್ರಪ್ಪ ಅಂತಂದ್ರೆ ಇಲ್ಲಿ ಭ್ರಷ್ಟಾಚಾರ ಯಾವ ರೀತಿಯಾಗಿ ತುಂಬಿದೆ ಅಂದರೆ ಅವ್ರದ್ದೇ ಆದಂಥ ಪ್ರಧಾನಿಯವ್ರ ಹೆಸರು ಹೇಳಲಾರ್ದು ಹೇಳಿದರು ಅವರು. ಪ್ರಧಾನಿಯವರು ಒಂದು ಕಾಲಕ್ಕೆ ಹೇಳಿದರು, ಏನಪ್ಪ ಅಂದ್ರೆ 1 ರೂಪಾಯಿದಲ್ಲೇ 13 ಪೈಸೆ ಮಾತ್ರ ಫಲಾನುಭವಿ ಮುಟ್ತದ, ಉಳಿದ ದುಡ್ಡೆಲ್ಲ ನಡಿಕಿನವ್ರು ತಿಂತಾರೆ ಅನ್ನುವಂಥ ಇಂಥ ಭ್ರಷ್ಟಾಚಾರದ ಭ್ರಷ್ಟತೆಯನ್ನು ತುಂಬಿದಂಥ ಕರ್ನಾಟಕ ಸರ್ಕಾರ ಯಾರಿಗೇನು ಮಾಡ್ಲಿಕ್ಕೆ ಸಾಧ್ಯ ಅಂದ್ರೆ ಇದು ದೇಶವನ್ನು ಹಾಳು ಮಾಡೋದಲ್ಲ, ತಾವು ಹಾಳಾಗುವಂಥ ಪ್ರಸಂಗದ ಎಲ್ಲನೂ ಉಚಿತ ಅನ್ನೋದು ತಪ್ಪ. ಯಾಕಪ್ಪ ಅಂತಂದ್ರೆ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ, ನಾಡನ್ನು ಕಟ್ಟುವಲ್ಲಿ ಅನ್ನುವಂಥ ಮಾತನ್ನು ಅವ್ರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದ್ರ ಜೋಡಿ ಇನ್ನೊಂದು ಮಾತನ್ನು ಹೇಳಿದರು, SC STಗಾಗಿ ತೆಗೆದಿಟ್ಟಂಥ 11,000 ಕೋಟಿ ರೂಪಾಯಿಗಳನ್ನು ಸಹಿತ ಇವರೆಲ್ಲ ಖರ್ಚು ಮಾಡಿ ಮತ್ತೇನೋ ಮಾಡಿ ಅದನ್ನು ತಿಂದು ಹಾಕಿದ್ದಾರೆ. ಇದು SC ST ಜನಕ್ಕೆ ಹೋಗಿ ಮುಟ್ಟಿಲ್ಲ ಅನ್ನೋದು ಭಾಳ ನೋವಿನ ವಿಷಯ ಅಂತೇಳಿ ಬಲು ಗಂಭೀರವಾದ ಆರೋಪವನ್ನು ಈ ಒಂದು ನಮ್ಮ ಸಿದ್ದರಾಮಯ್ಯ ಸರ್ಕಾರದ ಮೇಲೆ ನಮ್ಮ Modi ಅವರು ಆರೋಪ ಮಾಡಿದ್ದಾರೆ. ಇನ್ನೊಂದು ಕಡೆ ಬೆಳಗಾವಿ ಜಿಲ್ಲೆಯ ಯರಗಟ್ಟಿಯಲ್ಲಿ ಸಿದ್ದರಾಮಯ್ಯನವರು ಸಾಮಾನ್ಯರ, ಅವರು ಅದಕ್ಕೆ ಪ್ರತಿ ಉತ್ತರ ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಅಲ್ಲಿ ತಮ್ಮ ಪ್ರಜಾಧ್ವನಿ ಮೂಲಕ ತಮ್ಮ ಪ್ರಚಾರವನ್ನು ಜೋರು ಮಾಡ್ತಾ ಇದ್ದಾರೆ. ಜೊತೆಗೆ ಅವ್ರೇನು ಹೇಳ್ತಾ ಇದ್ದಾರಪ್ಪ, ಜನರು ಕೇಳ್ಕೊಳ್ತಾ ಇದ್ದಾರೆ, ಬೆಳಗಾವಿ ಜಿಲ್ಲೆಯಲ್ಲಿ ಸ್ಥಳೀಯ ಅಭ್ಯರ್ಥಿ ನಾಯಕನ ತೊಗೊಂಬರ್ರಿ, ಹೊರಗಿನಿಂದ ಬಂದಂಥವ್ರು ಬೇಡ ಅನ್ನುವಂಥ ಮಾತನ್ನು ಮೆಸೇಜ್ ಕೊಡ್ತಾ ಇದ್ದಾರೆ. ಜೊತೆಗೆ ನಾವು ಸಾಕಷ್ಟು ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ, ಜನರಿಗೆ ಮುಟ್ಟಿಸ್ತಾ ಇದ್ದೀವಿ. ಅದರಲ್ಲೂ 2014ರಲ್ಲಿ ನಮ್ಮ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬಾಯಿಯವರು ಕಾಂಗ್ರೆಸ್ ನಿಂತಿದ್ದರು, ಕೆಲವೇ ಮತಗಳ ಅಂತರವನ್ನು ಸೋತಿದ್ದಾರೆ. ಈ ಸಲ ಅವರ ಮಗನ ನೀವು ಆರಿಸ್ತರಬೇಕು ಅಂತೇಳಿ ಕಳಕಳಿ ವಿನಂತಿ ಮಾಡೋ ಜೊತೆಗೆ ಗ್ಯಾರಂಟಿ ಎಲ್ಲೂ ಎಂದೂ ನಿಲ್ಲಲ್ಲ, ಅದಕ್ಕೆ ನಿರಂತರವಾಗಿದ್ದೇ ಇರ್ತದೆ, ಅದ್ರ ಬಗ್ಗೆ ಟೀಕೆ ಮಾಡೋರು ಮಾಡಲಿ ಅನ್ನುವಂಥ ಮಾತನ್ನು ಹೇಳಿದರು. ಜೊತೆಗೆ ಹಿಂದಿನ ಸರ್ಕಾರ 40% ಒಂದು ಯಾವ ವ್ಯವಹಾರ ಮಾಡ್ತಾಯಿತ್ತು, ಅವ್ರು ಭ್ರಷ್ಟರಿದ್ದಾರೆ, ನಾವು ಭ್ರಷ್ಟಾಚಾರ ಮಾಡಿಲ್ಲ, ಈಗಾಗಲೇ ನಾವು ಗ್ಯಾರಂಟಿಗಾಗಿ ಹಣವನ್ನು ತೆಗೆದಿಟ್ಟಿದ್ವಿ, 50,000 ಕೋಟಿ ರೂಪಾಯಿಗಳ ಮೇಲ್ಪಟ್ಟು ತೆಗೆದಿಟ್ಟಿದ್ವಿ. ಜೊತೆಗೆ ಅಭಿವೃದ್ಧಿಗಾಗಿಯೂ ಸಹಿತ 62,000 ಕೋಟಿ ರೂಪಾಯಿ ತೆಗೆದಿಟ್ಟಿದ್ವಿ, ಖಜಾನೆಯನ್ನು ಖಾಲಿ ಆಗಿಲ್ಲ ಅನ್ನುವಂಥ ತಿರುಗೇಟು ನೀಡಿದರು ಈ ಯರಗಟ್ಟಿಯಲ್ಲಿ ನಮ್ಮ ಸಿದ್ದರಾಮಯ್ಯನವರು. ಈ ನಮ್ಮ ಪ್ರಜ್ವಲ್ ರೇವಣ್ಣವರ ಮತ್ತು ರೇವಣ್ಣವರ ಈ ಒಂದು ಸಿಡಿನೋ ವಿಡಿಯೋನೋ ಅದು ಇನ್ನೇನು ಹೊರಗೆ ಬಂದ ತಕ್ಷಣ ಇನ್ನಷ್ಟು ಪೆನ್ ಡ್ರೈವ್ಗಳ ಮಾತುಗಳು ಹೆಚ್ಚು ಎದ್ದು ಕೇಳಿ ಬರ್ತಾ ಇದ್ದಾವೆ. ನಮ್ಮ ಯತ್ನಾಳರ ಬಾಯಿಂದ ಕೇಳಬೇಕಾಗಿದ್ದಾರೆ, ಬಸವನಗೌಡ ಪಾಟೀಲ್ ಯತ್ನಾಳ್ರಂತ ಈ DCM ಅವ್ರದ್ದು ಒಂದು ಅದ ರೀ, ಒಂದು ಪೆನ್ ಡ್ರೈವ್ ಅನ್ನುವಂಥ ಮಾತು ಮಾತಾಡಿದ್ರು. ಅಂದ್ರೆ ಈಗಾಗಲೇ DCM ಅವರು HDK ಅವರಿಗೆ, ಅದು ನಮ್ಮ ಕುಮಾರಸ್ವಾಮಿಗಳಿಗೆ ಈಗಾಗಲೇ ಪ್ರಶ್ನೆ ಮಾಡಿದ್ರು, ಅದೇ ರೀ ನೀವು ಪೆನ್ ಡ್ರೈವ್ ತೋರಿಸ್ತಾ ಇದ್ರಿ ಎಲ್ಲರಿಗೂ ಅನ್ನೋಂಥ ವ್ಯಂಗ್ಯ ಮಾಡಿದರು. ಅದಕ್ಕೆ ಉತ್ತರ ಕೊಟ್ಟಂಥ ಯತ್ನಾಳ್ರವರು, DCM ಅವ್ರದ್ದು ಒಂದು ಅದ ರೀ ನಮ್ಮ ಕಡೆ ಪೆನ್ ಡ್ರೈವ್ ಇದ್ದವ್ರು ಯಾರಿದ್ದಾರೆ ಅಂತೇಳಿ ಅವ್ರು ನಾವು ಟಾಂಗ್ ಕೊಟ್ಟರು ಅಂತ. ಒಂದು ರೀತಿಯಿಂದ ಈಗ ಏನಾಗಿಬಿಟ್ಟಪ್ಪ ರಾಜಕೀಯ ಅಂತಂದ್ರೆ, ಯಾರು ಪೆನ್ ಡ್ರೈವ್ ಯಾರಿಗೆ ಅದನೋ, ಯಾರು ಅದನ್ನು ಎಲ್ಲಿ ಯೂಸ್ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಇವರೆಲ್ಲರ ಕಾಲಲ್ಲೇ ಪಾಪ ನಮ್ಮ ಮಹಿಳೆಯರು ದುಃಖನ ಅನುಭವಿಸುವಂಥ, ಸಂಕಟವನ್ನು ಅನುಭವಿಸುವಂಥ, ಬಡತನ ಕಾರಣಕ್ಕಾಗಿಯೋ ಮತ್ತಾವುದೋ ಕಾರಣಕ್ಕಾಗಿಯೋ ದುಡಿಯಲು ಹೋದಲ್ಲಿ ಈ ಹೆಣ್ಣು ಮಕ್ಕಳ ಬದುಕ ಏನಪ್ಪ ಅದಕ್ಕೆ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅಂದರೆ ಈ ಭ್ರಷ್ಟ, ಈ ದುಷ್ಟ ರಾಜಕಾರಣಿಗಳಿಂದ ಯಾವಾಗ ಏನಾಗ್ತದೆ ಅಂತ ಗೊತ್ತಿಲ್ಲ ಅನ್ನುವಂಥ ವಾತಾವರಣ ಕರ್ನಾಟಕದ ಮಹಿಳೆಯರಲ್ಲಿ ತುಂಬಿದ್ದೇನು ಸುಳ್ಳಲ್ಲ.